ನಮ್ಮ ಸಾಕಷ್ಟು ಕಿಭೋ ಫ್ಯಾಮಿಲಿ ಮೆಂಬರ್ಸ್ಗಳು ನಮ್ಮ ಕಿಭೋ ಕಾಯಿನ್ಗಳನ್ನು ರಿಲೀಸ್ ಮಾಡಬೇಕು, ಕಿಭೋ ಕಾಯಿನ್ಗಳನ್ನು ರಿಲೀಸ್ ಮಾಡಿ ನಾವು ದುಡ್ಡನ್ನು ಗಳಿಸ್ಬೇಕು, ನಮ್ಮ ಕಾಯಿನ್ಗಳನ್ನು ಮಾರಾಟ ಮಾಡಿಕೊಂಡು ದುಡ್ಡನ್ನು ಮಾಡ್ಕೋಬೇಕು ಅಂತೇಳಿ ಸಾಕಷ್ಟು ಜನರು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಬಟ್ ಆದರೆ ಎಲ್ಲರ ಕಾಯಿನ್ಗಳನ್ನು ಒಂದೇ ಸರಿ ಮಾರ್ಕೆಟ್ಗೆ ಬಿಟ್ಟಾಗ ನಮ್ಮ ಕಾಯಿನ್ ರೇಟು ಯಾವ ಮಟ್ಟಕ್ಕೆ ಹೋಗ್ಬೋದು ಅನ್ನೋದು ನಿಮಗೆ ಅದು ಗೊತ್ತಿಲ್ಲ. ಬಟ್ ಎಕ್ಸ್ಪರ್ಟ್ಸ್ಗಳು ಹೇಳೋ ಪ್ರಕಾರ ಎಷ್ಟೇ ಕಾಯಿನ್ಗಳನ್ನು ನಾವು ಲಿಮಿಟ್ ರೂಪದಲ್ಲಿ ಬಿಟ್ಟರೆ ಆ ಕಾಯಿನಿಗೂ ಒಂದು ಒಳ್ಳೆ ವ್ಯಾಲ್ಯೂ ಸಿಗುತ್ತೆ. ಆಗ ನಿಮಗೂ ಒಂದೇ ಕಾಯಿನ್ ಮಾರಿಕೊಂಡ್ರು ನಿಮಗೆ ಆ 10 ಕಾಯಿನ್ದಷ್ಟು ಇಲ್ಲ 1000 ಕಾಯಿನ್ದಷ್ಟು ನಿಮಗೆ ದುಡ್ಡು ಸಿಗುತ್ತೆ ಅನ್ನೋದು ಒಂದು ಇಲ್ಲಿ. ಅದಕ್ಕಾಗಿ ಫ್ರೆಂಡ್ಸ್, ನೀವು ಯಾರು ಯಾವುದೇ ಕಾರಣಕ್ಕೂ ತುರ್ತು ಪಡಲಾರ್ದೆ ನೀವು ಸ್ವಲ್ಪ ಸ್ವಲ್ಪ ತಾಳ್ಮೆಯಿಂದಿದ್ದು ನಮ್ಮ MD sir ಏನು ಹೇಳ್ತಾರೆ ಆ ಒಂದು MD ರವರ ಒಂದು ಪ್ಲಾನ್ ಪ್ರಕಾರ, ಅವರ ಒಂದು ಅನುಭವದ ಪ್ರಕಾರ ನಾವು ಮುನ್ನಡೆದರೆ ನಮ್ಮ ಕಾಯಿನ್ಗೆ ಒಂದು ಒಳ್ಳೆಯ ಬೆಲೆ ಬರುತ್ತೆ ಅನ್ನೋದು ನನ್ನ ಸಹಿತ ಮಾತಾಗಿದೆ. ಹಾಗೆ ನಮ್ಮ ಕಾಯಿನ್ಗಳನ್ನು ರಿಲೀಸ್ ಆಗಲೇಬೇಕು. ಯಾರು ಏನಾದರೂ ಆಗಲಿ, ನಮಗೆ ಬಂದಿರತಕ್ಕಂಥ ಸೇಲಬಲ್ ಕಾಯಿನ್ಗಳು ತುಂಬ ಕಡಿಮೆ ಇದ್ದಾವೆ, ಅವರು ಬಿಡ್ತಕ್ಕಂಥದ್ದು ಕಾಯಿನ್ಗಳು ಕಡಿಮೆ ಇದ್ದಾವೆ. ನಮಗೆ ಸಾಕಷ್ಟು ಸ್ಟೇಕಬಲ್ ಕಾಯಿನಲ್ಲಿ ಸೇಲಬಲ್ ಕಾಯಿನ್ಗಳಂತಾಗಿ ಕನ್ವರ್ಟ್ ಮಾಡಿ ಬಿಡಬೇಕು ಅನ್ನೋದು. ಯಾರು ಏನಾದರೂ ಆಗಲಿ, ನಮ್ಮ ಕಾಯಿನ್ಗಳಿಗೆ ಬಂದಷ್ಟು ಹಣ ಬರಲಿ, ನಾವು ಮಾರ್ಕೊಂಡ್ರೆ ಸಾಕು, ನಿಮಗೇನು ಅಂತೇಳಿ ಅಂದರೆ ಇಲ್ಲಿ ನಮ್ಮ ಕಿಭೋ ಫ್ಯಾಮಿಲಿ ಮೆಂಬರ್ಸು ಕೆಲವೇ ಕೆಲವು ಜನರ ಅಭಿಪ್ರಾಯದಂತೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. 40 ಜನ, 4 ಜನ, ಯಾರೋ ಒಂದು 4 ಜನ 40 ಜನ ಮಾತಾಡಿದ್ದಾರೆ, ನಮ್ಮ ಕಿಭೋ ಕಾಯಿನ್ಗಳು ಎಲ್ಲ ರಿಲೀಸ್ ಮಾಡ್ಬೇಕಂತ ಹೇಳಿದರೆ ಮಾಡ್ಲಿಕ್ಕಾಗಲ್ಲ. ಸಾಕಷ್ಟು ಸಾಕಷ್ಟು ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ ಒಂದು ಕಿಭೋ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಇಲ್ಲಿ ಒಂದು ದೊಡ್ಡ ಕಮ್ಯುನಿಟಿ ಇದೆ, ಅದರ ಪ್ರಕಾರ ಬಿಡಲಿಕ್ಕೆ ಆಗೋಲ್ಲ ಅಂತೇಳಿ MD ರವರು ಹೇಳ್ತಿದ್ದಾರೆ. ಆದರೆ ಕಿಭೋ ಅಕೌಂಟ್ನಲ್ಲಿ ಒಂದು ನೋಟ್ ಕೊಡ್ತೇನೆ, ಒಂದು ನೋಟನ್ನು ಕೊಡ್ತೇನೆ, ಒಂದು ಆಪ್ಷನನ್ನು ಕೊಡ್ತೇನೆ, ಅದನ್ನು ನೀವು ಒಪ್ಪಿದರೆ, ಎಲ್ಲರೂ ನೀವು ಒಪ್ಪಿದರೆ ಮಾತ್ರ, ಎಲ್ಲರೂ ಒಪ್ಪಿದರೆ ಮಾತ್ರ ಎಲ್ಲ ಕಿಭೋ ಕಾಯಿನ್ಗಳನ್ನು ರಿಲೀಸ್ ಮಾಡ್ತೇನೆ, ನನ್ನದೇನೋ ಅಭ್ಯಂತರವಿಲ್ಲ ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ ಈಗಾಗಲೇ ನಾನು ಅಂದರೆ MD ರವರು ಹೇಳ್ತಾ ಇದ್ದಾರೆ, ನಾನು ಒಂದು 50 ಪೈಸೆಗೆ ಇಟ್ಟಾಗ ಇಂದು ಸುಮಾರು 4 ರೂಪಾಯಿದಿಂದ 5 ರೂಪಾಯಿಗೆ ಬಂದಿದೆ. ನೀವೇ ಹೇಳಿ ಎಷ್ಟು ನಾನು 50 ಪೈಸೆಗೆ ಇಟ್ಟಾಗ ಈಗ 4 ರೂಪಾಯಿಂದ 5 ರೂಪಾಯಿವರೆಗೂ ಬಂದಿದೆ ನಮ್ಮ ಕಿಭೋ ಕಾಯಿನ್ಗಳು. ನಮ್ಮ ಕಿಭೋ ಕಾಯಿನ್ ಬಲ ಹೇಗಿದೆ, ಅನ್ನೋದು ನಿಮಗೆ ಗೊತ್ತಾಗ್ತದೆ. ಈಗ ಮತ್ತೆ ನಮ್ಮ ಕಿಭೋ ಕಾಯಿನ್ 12 ರೂಪಾಯಿವರೆಗೂ ಸಹಿತ ಹೋಗಿರೋದು ನಿಮ್ಗೆ ಗೊತ್ತಿದೆ. ಅದರಲ್ಲಿ ನೀವು ಬಿಟ್ಮಾರ್ಟ್ ಎಕ್ಸ್ಚೇಂಜ್ ನೋಡಿದರೆ ಗೊತ್ತಾಗುತ್ತೆ, 12 ರೂಪಾಯಿವರೆಗೂ ಸಹಿತ ನಮ್ಮ ಕಿಭೋ ಕಾಯಿನ್ ರೇಟ್ಗೆ ಹೋಗಿದೆ. ಕೆಲವು ಜನರು 1 ರೂಪಾಯಿಗೆ 2 ರೂಪಾಯಿಗೆ ಬಾಕಿ ಮಾಡಿಕೊಂಡು ಸಾಕಷ್ಟು ಲಕ್ಷ ಲಕ್ಷಗಟ್ಟಲೆ ಕಿಭೋ ಕಾಯಿನ್ಗಳನ್ನು ಕೊಂಡ್ಕೊಂಡ್ರವರು ಇದ್ದಾರೆ. ಆಗ ಕೊಂಡ್ಕೊಂಡು ಒಂದೇ ಒಂದು 50 ಪೈಸೆ 1 ರೂಪಾಯಿ ಜಾಸ್ತಿ ಆದರೂ ಅವರು ಆ ಕಾಯಿನ್ಗಳನ್ನು ಒಂದು ಅರ್ಧ ಕಾಯಿನ್ಗಳನ್ನು ಮಾರಾಟ ಮಾಡಿಕೊಂಡು ಆ ಸಾಲವನ್ನು ತೀರಿಸ್ಕೊಂಡು ಮತ್ತೆ ಕೆಲವೊಂದಿಷ್ಟು ಅಮೌಂಟು ಸಹಿತ ಉಳಿಸ್ಕೊಂಡಿದ್ದಾರೆ. ಅಮೌಂಟು ಸಹಿತ ಉಳಿಸ್ಕೊಂಡು ಈಗ ಇನ್ನೂ ಲಕ್ಷಗಟ್ಟಲೆ ಕಾಯಿನ್ಗಳನ್ನು ಉಳಿಸ್ಕೊಂಡಿದ್ದಾರೆ. ಅವರು ಈ ಥರ ಮಾಡ್ತಕ್ಕಂಥವ್ರು ಇದ್ದಾರೆ. ಅಂದರೆ ಈ ಥರ ಪ್ಲಾನ್ ಮಾಡಿಕೊಂಡು ಕಿಭೋ ಕಾಯಿನ್ಗಳನ್ನು ಪರ್ಚೇಸ್ ಮಾಡ್ತಕ್ಕಂಥವ್ರು ಬಂದಿದ್ದಾರೆ ನಮ್ಮ ಅಕೌಂಟದಲ್ಲಿ ಅಂತೇಳಿ ಹೇಳ್ತಾ ಇದ್ದಾರೆ. ಯಾವುದು? ನಮ್ಮ ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ. ಮತ್ತೆ ಇನ್ನೊಂದು ಕೆಲವೊಬ್ಬರು 2 ರೂಪಾಯಿ 3 ರೂಪಾಯಿ ಲಾಭ ಬರುತ್ತಂತೇಳಿ ಕೆಲವೊಂದು ಸಾಕಷ್ಟು ಕಾಯಿನ್ಗಳನ್ನು ಕೊಂಡ್ಕೊಂಡು ಹಾಗೆ ಇಟ್ಕೊಂಡಿದ್ದಾರೆ, ಸಾಲ ಮಾಡಿ ಸಹಿತ ಇಟ್ಕೊಂಡಿದ್ದಾರೆ. ಈಗ ಕಾಯಿನ್ಗಳನ್ನು ಲಕ್ಷ ಲಕ್ಷಗಟ್ಟಲೆ ಈಗಾಗಲೇ ಇಟ್ಕೊಂಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದರೆ ಲಕ್ಷ ಅಂದರೆ ಕೆಲವೊಂದು ಒಂದು 50,000 ಲಕ್ಷ ಇಲ್ಲ ಹೀಗೆ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದಾರೆ ಅಂತೇಳಿ ಸಾಕಷ್ಟು ಜನರು ನಮ್ಮ ಬಿಟ್ಮಾರ್ಟ್ ಎಕ್ಸ್ಚೇಂಜ್ ನಮ್ಮ ಕಾಯಿನ್ಗಳು ಹೋಗ್ತಾ ಇದ್ದಾವೆ. ಇದರಿಂದ ಈಗ ಕಾಯಿನ್ ರೇಟ್ ಸಹಿತ ಸ್ವಲ್ಪ ಕಡಿಮೆ ಆಗಿದೆ. ಎಲ್ಲ ಕಾಯಿನ್ಗಳು ಅಂದರೆ ಒಂದೇ ಸಲ ಕೊಂಡ್ಕೊಂಡ್ಬಿಡ್ತಾರೆ, ಒಂದು ಅರ್ಧ ಲಕ್ಷಗಟ್ಟಲೆ ಕಾಯಿನ್ಗಳು ಮಾರಿಬಿಡ್ತಾರೆ 1 ರೂಪಾಯಿ ಜಾಸ್ತಿ ಆದ ತಕ್ಷಣ. ಆವಾಗ ಆಟೋಮೆಟಿಕ್ ಕಾಯಿನ್ ರೇಟು ಡೌನ್ ಆಗಿಬಿಡುತ್ತೆ. ಈ ಎಲ್ಲ ಕಾಯಿನ್ ರೇಟ್ ಕಡಿಮೆ ಹೆಚ್ಚು ಡೌನ್ ಅಪ್ ಆಗೋದು ಹೀಗೆ ಬೆಳೀತದೆ, ಒಳ್ಳೆಯ ರೇಟ್ಗೆ ಬರುತ್ತದೆ. ಅದು ಮಾತ್ರ ನಿಮಗೆ ನೆನಪಿರಲಿ. ನೀವು ಪ್ರತಿಯೊಬ್ಬರು ನೀವು ಯಾರು ನಮ್ಮ ಕಿಭೋ ಫ್ಯಾಮಿಲಿ ಮೆಂಬರ್ಸ್ ಇದ್ದರೆ ಟ್ರೇಡಿಂಗ್ ಮಾಡುವುದು ಕಲಿತ್ಕೊಂಡ್ರೆ ಇಲ್ಲಿ ಎಜುಕೇಟೆಡ್ ಜನರಾದರೂ ನೀವು ಕಲ್ತ್ಕೊಂಡ್ರೆ, ನೀವು ಓದು ಬರಹ ಬರ್ತಕ್ಕಂಥವ್ರಾದ್ರೂ ಆಗಲಿ, ಈ ಒಂದು ಟ್ರೇಡಿಂಗ್ ಮಾಡೋದು ಕಲಿತ್ಕೊಂಡ್ರೆ ನೀವು ಆದರೂ ಕಾಯಿನ್ಗಳನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡಬಹುದು. ನಂತರ ಗೊತ್ತಿಲ್ಲದವರ ಹತ್ತಿರ ನೀವು ಕಾಯಿನ್ಗಳನ್ನು ಕೊಂಡುಕೊಂಡು ಮಾರಾಟ ಮಾಡಿಕೊಳ್ಳಲು ಸಹಿತ ಬರ್ತದೆ ಅನ್ನುವ ಉದ್ದೇಶದಿಂದ ನಾನು ಕಾಯಿನ್ ಅದೇ ಒಂದು ಉದ್ದೇಶದಿಂದ ನಿಮಗೆ ಕಾಯಿನ್ಗಳನ್ನು ಪರ್ಚೇಸ್ ಮಾಡಲಿಕ್ಕೆ, ಕಾಯಿನ್ಗಳನ್ನು ಕೊಂಡ್ಕೊಳ್ಳಿಕ್ಕೆ ನಾನು ಕಿಬೋ ಅಕೌಂಟದಲ್ಲಿ ಕಾಯಿನ್ ಟ್ರಾನ್ಸ್ಫರ್ ಆಪ್ಷನನ್ನು ಹಾಗೇ ಬಿಟ್ಟಿದ್ದೇನೆ ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. ಅದೇ ಉದ್ದೇಶಕ್ಕಾಗಿಯೇ ಯಾರಿಗೆ ನೀವು ಬೇರೆಯವ್ರ ಹತ್ರ ಕಾಯಿನ್ಗಳನ್ನು ಕೊಂಡ್ಕೊಂಡು ನೀವು ಬಿಟ್ಮಾರ್ಟ್ಗಾಗಲಿ ಬೇರೆ ಬೇರೆ ಅದಕ್ಕನ್ನಾಗಲಿ ಟ್ರೇಡಿಂಗ್ ಮಾಡಲಿಕ್ಕೆ ಬರುತ್ತೆ, ನೀವು ಒಂದು ಕಡೆ ಪರ್ಚೇಸ್ ಮಾಡೋರು ಮಾಡಿಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದಲೇ ನಾನು ಕಾಯಿನ್ ಟ್ರಾನ್ಸ್ಫರ್ ಆಪ್ಷನನ್ನು ಹಾಗೇ ಬಿಟ್ಟಿದ್ದೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ನಂತರ ಯೂಟ್ಯೂಬ್ನಲ್ಲಿ ಟ್ರೇಡಿಂಗ್ ಮಾಡುವುದು ನಿಮಗೆ ಕಲಿಸ್ಲಿಕ್ಕಾಗಿಯೇ, ಟ್ರೇಡಿಂಗ್ ಕಲಿಸ್ಲಿಕ್ಕಾಗಿಯೇ ಒಂದು ಯೂಟ್ಯೂಬ್ನಲ್ಲಿ ನಾನು ವಿಡಿಯೋನ ಬಿಡ್ತೇನೆ. ಕೆಲವು ಜನರಾದರೂ ಕಲಿಯಿರಿ. ಮತ್ತು 26ನೇ ತಾರೀಕಿಗೆ ನಮ್ಮದು ಯಾವುದು 26ನೇ ತಾರೀಕಿಗೆ ನಮ್ಮ ಕಿಬೋ ಕಾಯಿನ್ಗಳನ್ನು, KBC ಕಾಯಿನ್ಗಳನ್ನು ಬಿಟ್ಮಾರ್ಟ್ನಲ್ಲಿ 50 ಪೈಸೆಗೆ ಇಟ್ಟು ಈಗ ಒಂದು ತಿಂಗಳು, ಒಂದೂವರೆ ತಿಂಗಳು ಆಗಿರಬಹುದು. ಆದರೆ ಕ್ರಿಪ್ಟೋ ಆಗಲಿ ಷೇರು ಮಾರ್ಕೆಟ್ನಲ್ಲಿ ಅಪ್ಪು ಡೌನು ಇದ್ದೇ ಇರ್ತದೆ. ಯಾರಿಗೆ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ, ಟ್ರೇಡಿಂಗ್ ಅಂದರೆ ಏರ್ತಕ್ಕಂಥದ್ದು ಡೌನ್ ಆಗ್ತಕ್ಕಂಥದ್ದು ಇದ್ದೇ ಇರ್ತದೆ. ಕಡಿಮೆಗೆ ಕೊಂಡುಕೊಂಡು ಹೆಚ್ಚಿನ ರೇಟ್ಗೆ ಮಾರಾಟ ಮಾಡಿಕೊಳ್ಳಬೇಕು. ಯಾವುದೇ ಕ್ರಿಪ್ಟೋವನ್ನು ಅದರ ಹಿಂದೆ ನಿಂತು ಮುನ್ನಡೆಸುವ ಏಕೈಕ ಕಂಪನಿ ಅಂದರೆ ಅದು ನಮ್ಮ KBC company ಮಾತ್ರವೇ ಆಗಿರ್ತದೆ. ಯಾಕಂತೇಳಿದರೆ ಸಾಕಷ್ಟು ಕ್ರಿಪ್ಟೋ ಕಂಪನಿಗಳು, ಕ್ರಿಪ್ಟೋ ಎಕ್ಸ್ಚೇಂಜ್ಗಳು ಬೇರೆ ಸಾಕಷ್ಟು ಬಂದಿದ್ದಾವೆ ಇಡೀ ಪ್ರಪಂಚದಲ್ಲಿ. ಬಟ್ ಆದರೆ ಈ ಥರ ಸಜೆಷನ್ ಕೊಟ್ಟು, ಈ ಥರ ಹೇಳಿ, ಈ ಥರ ಮಾಡ್ತಕ್ಕಂಥದ್ದು ಯಾವ ಕಂಪನಿ ಸಹಿತ ಆ ಬೆನ್ನು ಹಿಂದ್ಗಡೆ ನಿಂತು ಕೆಲಸ ಮಾಡಿಕೊಡ್ತಾ ಇಲ್ಲ. ಬಟ್ ನಮ್ಮ KBC Kibho company MD ರವರು ಸಾಕಷ್ಟು ಕಿಬೋ ಕಾಯಿನ್ ರೇಟ್ ಒಂದು ಒಳ್ಳೆ ರೇಟ್ಗೆ ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ ಸಜೆಷನ್ ಕೊಡ್ತಕ್ಕಂಥದ್ದು, ಪ್ಲಾನ್ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಹಂತದಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು, ಇಂಟರ್ನ್ಯಾಷನಲ್ ಎಕ್ಸ್ಚೇಂಜಲ್ಲಿ ಕಾಯಿನ್ಗಳನ್ನು ಡೌನ್ ಆಗುವುದನ್ನು ನಿಲ್ಲಿಸಲು ಆಗೋದಿಲ್ಲ. ಇಂಟರ್ನ್ಯಾಷನಲ್ ನಿಮಗೆಲ್ಲರಿಗೂ ಗೊತ್ತಿದ್ದಂತೆ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ಗಳು ಕಾಯಿನ್ಗಳು ಡೌನ್ ಮಾಡ್ತಕ್ಕಂಥದ್ದು, ಡೌನ್ ಆಗ್ತಕ್ಕಂಥದ್ದನ್ನು ನಿಲ್ಲಿಸ್ಲಿಕ್ಕಾಗೋದಿಲ್ಲ, ಅಪ್ ಆಗ್ತಕ್ಕಂಥದ್ದು ನಿಲ್ಲಿಸೋಕ್ಕಾಗೋದಿಲ್ಲ. ಇದು ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದ್ದಂತೆ BCT ಎಕ್ಸ್ಚೇಂಜ್ನಂತೆ, BCT ಎಕ್ಸ್ಚೇಂಜಲ್ಲಿ ಅದು ಕಿಬೋ ಕಂಪನಿಯ ಓನ್ ಎಕ್ಸ್ಚೇಂಜ್, ಅದು ಲೋಕಲ್ ಎಕ್ಸ್ಚೇಂಜ್. BCT ಎಕ್ಸ್ಚೇಂಜ್ನಂತೆ ಅಲ್ಲಿ ಅಂದರೆ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ಗಳಲ್ಲಿ ಅಪ್ ಆಗಲಿ ಡೌನ್ ಆಗಲಿ ಮಾಡ್ತಕ್ಕಂಥದ್ದನ್ನು ನಾವು ಓನಾಗಿ ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಇಟ್ಟ ಹಣಕ್ಕೆ ಮತ್ತು ನೀವು ಕಿಬೋ ಕಾಯಿನ್ಗಳನ್ನು ಇಲ್ಲ ಕೊಂಡ್ಕೊಂಡಿರ್ತಕ್ಕಂಥವ್ರು ಯಾರಿಗೇ ಆಗಲಿ ನಷ್ಟವಾಗ್ತಕ್ಕಂಥದ್ದು ಆಗೋದೇ ಇಲ್ಲ. ಇಟ್ಟ ಹಣಕ್ಕೆ ಯಾರಿಗೂ ನಷ್ಟವಾಗದೇ ಇರ್ತಕ್ಕಂಥ ಏಕೈಕ ಕಂಪನಿ ಅಂದರೆ ನಮ್ಮ ಕಿಬೋ ಕಂಪನಿ. ನಷ್ಟನೇ ಆಗೋದಿಲ್ಲ. ಹಾಕಿರ್ತಕ್ಕಂಥ ಬಂಡವಾಳಕ್ಕೆ ನಿಮಗೆ ನಷ್ಟ ಆಗೋದಿಲ್ಲ, ನಿಮಗೆ ಲಾಭವೇ ಇರ್ತದೆ. ಕಾಯಿನ್ ರೇಟ್ ಮಾತ್ರ ಕಡಿಮೆ ಮಾಡುವುದು, ಕಾಯಿನ್ ರೇಟು ಹೆಚ್ಚು ಮಾಡುವುದು ನನ್ನ ಹತ್ತಿರ, ನಮ್ಮ ಡ್ಯಾಡಿಯ ಅಂದರೆ ಡ್ಯಾಡಿಯ ಹತ್ರ ಇರೋದಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಬಟ್ ಕಾಯಿನ್ಗಳನ್ನು ಲಿಮಿಟ್ನಲ್ಲಿ ಬಿಟ್ಟರೆ ಮಾತ್ರ ಕಾಯಿನ್ ರೇಟು ಮಾತ್ರ ಸ್ಥಿರವಾಗಿ ಹೋಗ್ತದೆ, ಹೌದು ತಾನೆ? ಕಡಿಮೆ ಕಾಯಿನ್ ಇದ್ದಷ್ಟು ಡಿಮ್ಯಾಂಡ್ ಜಾಸ್ತಿ, ಆ ಥರ ಒಂದು ಒಳ್ಳೆ ರೇಟು ಬರುತ್ತೆ. ಅದಕ್ಕಾಗಿಯೇ ಒಂದು ಲಿಮಿಟ್ನಲ್ಲಿ ಬಿಟ್ಟರೆ ಮಾತ್ರ ಕಾಯಿನ್ಗಳನ್ನು ಒಂದು ಸ್ಥಿರವಾಗಿ ಒಂದು ರೇಟ್ಗೆ ನಿಲ್ತದೆ, ಒಂದು ಒಳ್ಳೆಯ ರೇಟ್ಗೆ ಹಾಗೆ ಮುನ್ನುಗ್ತದೆ ಅನ್ನೋದು MD ರವರ ವಾದ ಆಗಿದೆ. ಇದೆಲ್ಲ ಕೆಲವು ಜನರು ಇದೆಲ್ಲ ನನಗೇಕೆ ಕಷ್ಟವೆಂದರೆ ಬಿಟ್ಟಾಕಬಹುದು. ಇದೆಲ್ಲ ನಿಮಗೆ ಕಷ್ಟ ಆಗ್ತಿದಲ್ಲ, ಕಷ್ಟ ಆಗ್ತದೆ, ಅದಾಗ್ತದೆ, ಇದಾಗ್ತದೆ ಅಂತೇಳಿ ನೀವು ಅನ್ಕೊಳ್ತಾ ಇದ್ದೀರಾ. MD ಸಾರಿಗೆ ಹೇಳ್ತಾ ಇದ್ದಾರೆ ಅಂತ ಕೆಲವು ಜನರು. ಇದೆಲ್ಲ ನಮಗೆ ಯಾಕೆ ಕಷ್ಟವೇ ಅಂದರೆ ಬಿಟ್ಟಾಕ್ಬೋದು, ಬಿಡಲಿ. ನನ್ನ ಮಗನ ಕೆಲವೊಬ್ಬರು ಕಷ್ಟ ಕಷ್ಟ ಬಿಟ್ಬಿಡಲಿ ಅಂತ ಹೇಳ್ತಕ್ಕಂಥವ್ರಿಗೆ ನಾನು ಬಿಡಲ್ಲ. ನನ್ನ ಮಗನ ಹೆಸರು ಇಟ್ಟಿದ್ದೇನೆ. ನಾನು ನಿಂತುಕೊಳ್ಳಲು ಸಹಿತ ಮತ್ತು ನಡೆದಾಡಲು ಆಗದೇ ಇರುವ ಪರಿಸ್ಥಿತಿಯಲ್ಲಿ ಇದ್ದೇನೆ. ಫಿಸಿಕಲಿ ಆಗಿ ನನಗೆ ತುಂಬ ಸಮಸ್ಯೆ ಇದೆ. ನನಗೆ ಒಂದು ಬಾತ್ರೂಮ್ಗೆ ಹೋಗಲಿಕ್ಕೆ ಒಂದು 10 ಅಡಿ ದೂರದಲ್ಲಿದ್ದರೂ ಸಹಿತ ಹೋಗಲು ನಡೆದಾಡಲು ಆಗದೇ ಇರುವ ಪರಿಸ್ಥಿತಿ ನನಗೆ ನಿರ್ಮಾಣವಾಗಿದೆ. ಆದರೂ ಔಷಧಗಳನ್ನು, ಟ್ಯಾಬ್ಲೆಟ್ಸ್ಗಳನ್ನು ಮತ್ತು ಡಾಕ್ಟ್ರುಗಳನ್ನು ಕಂಡು ದೇಹವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇನೆ. ಮತ್ತು ಕಂಪನಿಗಾಗಿ ಕಷ್ಟ ಬೀಳ್ತಾ ಇದ್ದೇನೆ. ಈ ಕಾಯಿನಿಗೆ ಒಳ್ಳೆಯ ಭವಿಷ್ಯತ್ತು ಇರಲೆಂದು ಮೈನೀಡ್ಸ್ ಆಗಲಿ, OTT ಇಂಥವುಗಳನ್ನು ತಂದಿದ್ದೇನೆ. ನಮಗೆ ಎಷ್ಟಾದರೂ ಕೆಲವು ಜನರು ನಮಗೆ ಎಷ್ಟಾದರೂ ಹೋಗಲಿ, ನಮ್ಮ ಕಾಯಿನ್ ಹೋದರೆ ಸಾಕು, ನಮ್ಮ ಕಷ್ಟ ನಾವು ಬೀಳ್ತೇವೆ ಅಂತೇಳಿ ಕೆಲವು ಜನರು ಮಾತಾಡ್ತಕ್ಕಂಥವ್ರಿಗೆ ರಿಲೀಸ್ ಮಾಡಿ ಅಂದರೆ ಆಪ್ಷನನ್ನು ಕೊಡ್ತೇನೆ. ಓಕೆ, ಅಲ್ಲಿ ಆಪ್ಷನ್ ಕೊಟ್ಟಾಗ ನೀವು ನೀವು ಓಕೆ ಅಂತ ಮಾಡಿಸಿದರೆ, ಎಲ್ಲರ ಕಡೆಯಿಂದ ಓಕೆ ಅಂತ ಮಾಡಿಸಿದರೆ ನನ್ನ ಜವಾಬ್ದಾರಿ. ನಾನು ನಿಮ್ಮೆಲ್ರಿಗೂ ಸ್ಟೇಕ್ಡ್ ಕಾಯಿನ್ ಮೊದಲು ಮಾಡಿ, ಸೇಲಬಲ್ ಕಾಯಿನ್ ಮೊದಲು ಮಾಡಿ, ಎಲ್ಲ ಕಾಯಿನ್ಗಳು ರಿಲೀಸ್ ಮಾಡ್ತೇನೆ. ಅದು ಏನಾದರೂ ಆಗಲಿ ನನ್ನ ಜವಾಬ್ದಾರಿ ಏನಿತ್ತು, ನಾನು ಎಕ್ಸ್ಚೇಂಜ್ಗಳನ್ನು ತರಬೇಕು. ಆ ಎಕ್ಸ್ಚೇಂಜ್ಗಳನ್ನು ಈಗ ತಂದಿದ್ದೇನೆ. ಈ ತಂದು ನಿಮ್ಮ ಕಾಯಿನ್ಗಳನ್ನು ಬಿಡ್ತಾ ಇದ್ದೇನೆ. ಆದರೆ ಇಲ್ಲಿ ಇಂಟರ್ನ್ಯಾಷನಲ್ ಎಕ್ಸ್ಚೇಂಜ್ ಅಲ್ವಾ, ನೀವು ಬಿಡಬಹುದು ಅಂತೇಳಿ ಅಂದರೆ ನಾನು ಅಲ್ಲಿ ಸಹಿತ ಬಿಡ್ತೇನೆ. ಓಕೆ, ನಮ್ಮ ಕಿಬೋ ಕಂಪನಿ MD ರವರು ತುಂಬ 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 ಚೆನ್ನಾಗಿ ಕೆಲವೊಂದು ವಿಷಯಗಳನ್ನು ಆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಕ್ಸ್ಚೇಂಜಲ್ಲಿ ಆಗ್ತಕ್ಕಂಥ ಬದಲಾವಣೆಗಳ ಬಗ್ಗೆ ತುಂಬ ವಿಷಯಗಳನ್ನು ಮಾತನಾಡಿದ್ದಾರೆ. ಈ ಒಂದು ವಿಡಿಯೋಗಳನ್ನು ನೀವು ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಹಾಗೆ ಈ ಹೊಸಬರು ಯಾರು ವಿಡಿಯೋವನ್ನು ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.